Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ ಹದಿನೈದು ಮೂರು ತೊಂಬತ್ತೊಂಬತ್ತು. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ನಿಯಂತ್ರಣಾ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಸ್ವರಾಜ್ಯ ಅಧಿಕಾರಿಗಳಾಗಿ ಇಂದು ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ತಮ್ಮ ರಾಜಕುಮಾರ ಮಕ್ಕಳನ್ನು ನೋಡುತ್ತಿದ್ದಾರೆ ಮತ್ತು ಪರಮಾತ್ಮನಿಗೆ ಪ್ರಿಯಾದಂತಹ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಪರಮಾತ್ಮ ತಂದೆಯ ಪ್ರೀತಿ ಅಥವಾ ಪರಮಾತ್ಮನ ಪ್ರೇಮ ಬಹಳ ಕಡಿಮೆ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ಬಹಳ ಕಡಿಮೆ ಜನ ಇಂತಹ ಭಾಗ್ಯಕ್ಕೆ ಅಧಿಕಾರಿಗಳಾಗುತ್ತಾರೆ. ಇಂತಹ ಭಾಗ್ಯಶಾಲಿ ಮಕ್ಕಳನ್ನು ನೋಡಿ ಬಾಪ್ದಾದ ಹರ್ಷಿತರಾಗುತ್ತಾರೆ. ನೀವೆಲ್ಲರೂ ಪರಮಾತ್ಮ ತಂದೆಯ ರಾಜ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವು ಸ್ವಯಂವನ್ನು ರಾಜ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ನಿಮ್ಮ ಹೆಸರೇ ರಾಜಯೋಗಿಯಾಗಿದೆ. ರಾಜಯೋಗಿ ಅಂದರೆ ರಾಜ ಮಕ್ಕಳು. ವರ್ತಮಾನ ಸಮಯದಲ್ಲೂ ಕೂಡ ನೀವು ರಾಜರಾಗಿದ್ದೀರಾ ಮತ್ತು ಭವಿಷ್ಯದಲ್ಲೂ ಕೂಡ ರಾಜರಾಗಿದ್ದೀರಾ. ನಿಮ್ಮ ಡಬ್ಬಲ್ ರಾಜ್ಯ ಪದವಿಯ ಅನುಭವವನ್ನು ಮಾಡುತ್ತಿದ್ದೀರಾ ತಾನೆ? ನೀವೀಗ ಸ್ವಯಂವನ್ನು ನೋಡಿಕೊಳ್ಳಿ, ನಾನು ರಾಜ ಆಗಿದ್ದೇನೆ ತಾನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ನಾನು ಸ್ವರಾಜ್ಯ ಅಧಿಕಾರಿ ಆಗಿದ್ದೇನಾ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ನನ್ನ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಕಾರ್ಯವ್ಯವಹಾರವನ್ನು ಮಾಡುವಂತಹ ಸೇವಕರು ನನ್ನ ಆರ್ಡರ್ನಂತೆ ಕಾರ್ಯವನ್ನು ಮಾಡುತ್ತಿದ್ದಾರೆ ತಾನೆ ಎಂದು ಸ್ವಯಂನ ರಾಜ್ಯವನ್ನು ಚೆಕ್ ಮಾಡಿಕೊಳ್ಳಿ. ರಾಜನ ವಿಶೇಷತೆ ಏನಾಗಿರುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ ತಾನೆ? ರಾಜನಲ್ಲಿ ಆಳುವ ಶಕ್ತಿ ಇರುತ್ತದೆ ಮತ್ತು ನಿಯಂತ್ರಣ ಶಕ್ತಿ ಇರುತ್ತದೆ. ಅಂದ ಮೇಲೆ ನಿಮ್ಮಲ್ಲಿ ಈ ಎರಡೂ ಶಕ್ತಿ ಇದೆ ತಾನೆ? ನೀವೀಗ ಸ್ವಯಂವನ್ನು ಕೇಳಿಕೊಳ್ಳಿ, ನನ್ನ ರಾಜ್ಯದಲ್ಲಿ ಕಾರ್ಯವನ್ನು ಮಾಡುತ್ತಿರುವಂತಹ ಎಲ್ಲಾ ಸೇವಕರು ಸದಾ ನನ್ನ ನಿಯಂತ್ರಣದಲ್ಲೇ ಕಾರ್ಯವನ್ನು ಮಾಡುತ್ತಿದ್ದಾರೆ ತಾನೆ? ನನ್ನ ರಾಜ್ಯದಲ್ಲಿ ಕಾರ್ಯವನ್ನು ಮಾಡುತ್ತಿರುವಂತಹ ಎಲ್ಲಾ ಸೇವಕರು ನನ್ನ ಕಂಟ್ರೋಲ್ನಲ್ಲೇ ಇದ್ದಾರೆ ತಾನೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಬಾಪ್ದಾದ ಇಂದು ಮಕ್ಕಳಲ್ಲಿ ಇರುವಂತಹ ಕಂಟ್ರೋಲಿಂಗ್ ಪವರ್ ಮತ್ತು ರೂಲಿಂಗ್ ಪವರ್ ಅನ್ನು ಚೆಕ್ ಮಾಡುತ್ತಿದ್ದರು. ಬಾಪ್ದಾದ ಇಂದು ಮಕ್ಕಳಲ್ಲಿ ಇರುವಂತಹ ನಿಯಂತ್ರಣಾ ಶಕ್ತಿ ಮತ್ತು ಆಳುವ ಶಕ್ತಿಯನ್ನು ಚೆಕ್ ಮಾಡುತ್ತಿದ್ದರು. ಅಂದ ಮೇಲೆ ನೀವೇ ಹೇಳಿ, ಪರಮಾತ್ಮ ತಂದೆ ನಿಮ್ಮಲ್ಲಿ ಯಾವ ಗುಣವನ್ನು ನೋಡಿರಬಹುದು? ಪ್ರತಿಯೊಬ್ಬರಿಗೂ ಸ್ವಯಂನ ಬಗ್ಗೆ ಗೊತ್ತಿದೆ ತಾನೆ? ಬಾಪ್ದಾದ ನೋಡಿದರು ಇಲ್ಲಿಯವರೆಗೂ ಅಖಂಡ ರಾಜ್ಯಕ್ಕೆ ಎಲ್ಲರೂ ಅಧಿಕಾರಿಗಳಾಗಿಲ್ಲ. ಅಖಂಡ ರಾಜ್ಯ ಮಧ್ಯ ಮಧ್ಯದಲ್ಲಿ ಖಂಡಿತ ಆಗುತ್ತದೆ. ಏಕೆ? ಸದಾ ಸ್ವರಾಜ್ಯಕ್ಕೆ ಅಧಿಕಾರಿ ಆಗುವ ಬದಲು ಪರರಾಜ್ಯಕ್ಕೆ ವಶ ಆಗುತ್ತೀರಾ. ಪರರಾಜ್ಯ ನಿಮ್ಮ ಸ್ವರಾಜ್ಯವನ್ನು ಖಂಡಿತ ಮಾಡಿಬಿಡುತ್ತದೆ. ಪರರಾಜ್ಯದ ಸಂಕೇತ ಅಂದರೆ ಎಲ್ಲಾ ಕರ್ಮೇಂದ್ರಿಯಗಳು ಪರರಿಗೆ ಅಧೀನ ಆಗಿ ಬಿಡುತ್ತದೆ. ಮಾಯೆಯ ರಾಜ್ಯದ ಪ್ರಭಾವ ನಮ್ಮ ಮೇಲೆ ಆಗುವುದು ಅಂದರೆ ನಾವು ಪರರಿಗೆ ಅಧೀನ ಆಗುವುದಾಗಿದೆ. ವರ್ತಮಾನ ಸಮಯದಲ್ಲಿ ಮೆಜಾರಿಟಿ ಮಕ್ಕಳ ರಾಜ್ಯ ಸರಿಯಾಗಿ ನಡೆಯುತ್ತಿದೆ. ಆದರೆ ಮೆಜಾರಿಟಿ ಮಕ್ಕಳು ಮಾಯೆಯ ವರ್ತಮಾನ ಸಮಯದ ವಿಶೇಷ ಪ್ರಭಾವಕ್ಕೆ ವಶ ಆಗಿ ಬಿಟ್ಟಿದ್ದಾರೆ. ಯಾವುದು ನಮ್ಮ ಆದಿಯ ಸಂಸ್ಕಾರ ಆಗಿದೆಯೋ, ಅನಾದಿಯ ಸಂಸ್ಕಾರ ಆಗಿದೆಯೋ, ಆ ಆದಿ ಅಥವಾ ಅನಾದಿಯ ಸಂಸ್ಕಾರದ ಬದಲು ಮಧ್ಯ ಮಧ್ಯದಲ್ಲಿ ಮಧ್ಯದ ಸಂಸ್ಕಾರ ಅಂದರೆ ದ್ವಾಪರ ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಸಂಸ್ಕಾರದ ಪ್ರಭಾವಕ್ಕೆ ವಶ ಆಗುತ್ತೀರಾ. ಸ್ವಯಂನ ಸಂಸ್ಕಾರವೇ ಸ್ವರಾಜ್ಯವನ್ನು ಖಂಡಿತ ಮಾಡಿಬಿಡುತ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ವ್ಯರ್ಥ ವಿಚಾರವನ್ನು ಮಾಡುವಂತಹ ಸಂಸ್ಕಾರ, ವ್ಯರ್ಥವಾಗಿ ಸಮಯವನ್ನು ಕಳೆಯುವಂತಹ ಸಂಸ್ಕಾರ ಮತ್ತು ವ್ಯರ್ಥ ಮಾತನ್ನು ಮಾತನಾಡುವಂತಹ ಸಂಸ್ಕಾರ, ವ್ಯರ್ಥ ಮಾತನ್ನು ಕೇಳುವಂತಹ ಸಂಸ್ಕಾರ ಇರಬಹುದು ಅಥವಾ ವ್ಯರ್ಥ ಮಾತನ್ನು ಮಾತನಾಡುವಂತಹ ಸಂಸ್ಕಾರ ಇರಬಹುದು. ಈ ಸಂಸ್ಕಾರ ವಿಶೇಷವಾಗಿ ನಮ್ಮ ಸ್ವರಾಜ್ಯವನ್ನು ಖಂಡಿತ ಮಾಡಿಬಿಡುತ್ತದೆ. ಒಂದು ಕಡೆ ವ್ಯರ್ಥದ ಸಂಸ್ಕಾರ, ಇನ್ನೊಂದು ಕಡೆ ಹುಡುಗಾಟಿಕೆಯ ಸಂಸ್ಕಾರ, ಈ ರೀತಿ ಭಿನ್ನ ಭಿನ್ನ ರಾಯಲ್ ರೂಪದ ಸಂಸ್ಕಾರ ಸ್ವರಾಜ್ಯವನ್ನು ಖಂಡಿತ ಮಾಡಿಬಿಡುತ್ತದೆ. ಕೆಲವು ಮಕ್ಕಳು ಹೇಳುತ್ತಾರೆ, ಸಮಯ ಸಮೀಪಕ್ಕೆ ಬರುತ್ತಿದೆ, ಆದರೆ ಜ್ಞಾನ ಮಾರ್ಗಕ್ಕೆ ಬಂದಾಗ ಆದಿಯಲ್ಲಿ ಯಾವ ವ್ಯರ್ಥದ ಸಂಸ್ಕಾರ ನನ್ನ ಮನಸ್ಸಿನಲ್ಲಿ ಪ್ರಕಟ ಆಗುತ್ತಿರಲಿಲ್ಲವೋ ಆ ವ್ಯರ್ಥದ ಸಂಸ್ಕಾರ ಈಗ ಕೆಲವೊಮ್ಮೆ ನನ್ನ ಮನಸ್ಸಿನಲ್ಲಿ ಪ್ರಕಟ ಆಗುತ್ತಿದೆ. ವಾಯುಮಂಡಲದ ಸಂಸ್ಕಾರ ಇನ್ನೂ ಜಾಸ್ತಿ ನನ್ನ ಮನಸ್ಸಿನಲ್ಲಿ ಪ್ರಕಟ ಆಗುತ್ತಿದೆ. ಅದಕ್ಕೆ ಕಾರಣ ಏನಾಗಿದೆ? ಮಾಯೆ ನಮ್ಮ ಮೇಲೆ ದಾಳಿಯನ್ನು ಮಾಡಲು ಈ ವ್ಯರ್ಥದ ಸಂಸ್ಕಾರವೇ ಒಂದು ಸಾಧನ ಆಗಿದೆ. ಮಾಯೆ ಈ ವ್ಯರ್ಥದ ಸಂಸ್ಕಾರದ ಆಧಾರದಿಂದ ನಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಮಾರ್ಗದಿಂದ ಬೇಸರ ಆಗುವಂತೆ ಮಾಡಿಬಿಡುತ್ತದೆ. ನಂತರ ಮಕ್ಕಳು ವಿಚಾರ ಮಾಡುತ್ತಾರೆ, ಇಲ್ಲಿಯವರೆಗೂ ನನ್ನಲ್ಲಿ ಇಂತಹ ವ್ಯರ್ಥದ ಸಂಸ್ಕಾರ ಇದ್ದರೆ ನಾನು ಪರಮಾತ್ಮ ತಂದೆಯ ಸಮಾನ ಆಗುವ ಮಾತಿನಲ್ಲಿ ನನಗೆ ಸಫಲತೆ ಪ್ರಾಪ್ತಿಯಾಗುತ್ತದೆಯೋ ಅಥವಾ ಇಲ್ಲವೋ ಎಂದು ಮಕ್ಕಳು ವಿಚಾರ ಮಾಡುತ್ತಾರೆ. ಯಾವುದಾದರೂ ಒಂದು ಮಾತಿನಲ್ಲಿ ಎಲ್ಲಿ ದುರ್ಬಲತೆ ಇರುತ್ತದೆಯೋ ಆ ದುರ್ಬಲತೆಯ ರೂಪದಲ್ಲೇ ಮಾಯೆ ನಮ್ಮನ್ನು ಬೇಸರಕ್ಕೊಳಗಾಗುವಂತೆ ಮಾಡಲು ಪ್ರಯತ್ನ ಪಡುತ್ತದೆ. ಬಹಳ ಚೆನ್ನಾಗಿ ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುತ್ತಿರುವಂತಹ ಕೆಲವು ಮಕ್ಕಳು ಕೂಡ ಯಾವುದೋ ಒಂದು ಮಾತಿನಲ್ಲಿ ಮಾಯೆಯ ಸಂಸ್ಕಾರದಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಡುತ್ತಾರೆ. ಆ ಹಳೆಯ ಸಂಸ್ಕಾರ ಮಕ್ಕಳ ಮನಸ್ಸಿನಲ್ಲಿ ಪ್ರತ್ಯಕ್ಷ ಆಗುವ ಕಾರಣ ಮಾಯೆ ಆ ಹಳೆಯ ಸಂಸ್ಕಾರವನ್ನು ಮಕ್ಕಳ ಮನಸ್ಸಿನಲ್ಲಿ ಪ್ರತ್ಯಕ್ಷ ಮಾಡಿ ಮಕ್ಕಳನ್ನು ಬೇಸರಕ್ಕೊಳಗಾಗುವಂತೆ ಮಾಡಲು ಪ್ರಯತ್ನ ಪಡುತ್ತದೆ. ಅಂತ್ಯದಲ್ಲಿ ಈ ಎಲ್ಲಾ ಸಂಸ್ಕಾರ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಕೆಲವೊಮ್ಮೆ ಕೆಲವೊಮ್ಮೆ ಉಳಿದಂತಹ ಸಂಸ್ಕಾರ ಮತ್ತು ಮನಸ್ಸಿನಲ್ಲಿ ಪ್ರಕಟ ಆಗಿ ಬಿಡುತ್ತದೆ. ಆದ್ದರಿಂದ ಬಾಪ್ದಾದ ಎಲ್ಲಾ ಭಾಗ್ಯಶಾಲಿ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿದ್ದಾರೆ, ಭಯಪಡಬೇಡಿ, ಮಾಯೆಯ ಆಟವನ್ನು ಅರ್ಥ ಮಾಡಿಕೊಳ್ಳಿ. ಮಾಯೆ ಹೇಗೆ ಆಟವನ್ನು ಆಡುತ್ತಿದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಿ. ಆಲಸ್ಯ ಮತ್ತು ವ್ಯರ್ಥ, ಅದರಲ್ಲೂ ಕೂಡ ನಕಾರಾತ್ಮಕತೆ ಸೇರಿಕೊಳ್ಳುತ್ತದೆ. ಈ ಎರಡು ಮಾತಿನ ಕಡೆ ವಿಶೇಷವಾಗಿ ಗಮನವನ್ನು ಕೊಡಿ. ನೀವೀಗ ಅರ್ಥ ಮಾಡಿಕೊಳ್ಳಿ, ವರ್ತಮಾನ ಸಮಯದಲ್ಲಿ ಮಾಯೆ ನಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧನ ಆಲಸ್ಯ ಮತ್ತು ವ್ಯರ್ಥದ ಸಂಸ್ಕಾರ ಆಗಿದೆ ಎಂದು ನೀವೀಗ ಅರ್ಥ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಪರಮಾತ್ಮ ತಂದೆ ನನ್ನ ಜೊತೆಗೆ ಕಂಬೈಂಡ್ ಆಗಿದ್ದಾರೆ ಅನ್ನುವ ಅನುಭವವನ್ನು ಪ್ರಕಟಗೊಳಿಸಿಕೊಳ್ಳಿ. ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ, ನಾನು ಪರಮಾತ್ಮ ತಂದೆಯ ಜೊತೆಗಿದ್ದೇನೆ ಎಂದು ತಿಳಿದುಕೊಂಡರೆ ಸಾಕಾಗುವುದಿಲ್ಲ. ಪರಮಾತ್ಮ ತಂದೆಯ ಜೊತೆಯ ಅನುಭವ ಪ್ರತ್ಯಕ್ಷದಲ್ಲಿ ಪ್ರಕಟ ಆಗಬೇಕು. ಆಗ ಮಾಯೆ ನಿಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧ್ಯ ಇಲ್ಲ. ಮಾಯೆಯ ದಾಳಿ ದಾಳಿಯ ರೂಪದಲ್ಲಿ ಇರುವುದಿಲ್ಲ. ಆಗ ಮಾಯೆ ಸೋತು ಬಿಡುತ್ತದೆ. ಇದು ಮಾಯೆಯ ಸೋಲಾಗಿದೆ, ಮಾಯೆಯ ದಾಳಿಯಲ್ಲ. ಕೇವಲ ನೀವು ಭಯಪಡಬೇಡಿ. ಈ ರೀತಿ ಏಕಾಯಿತು, ಏಕೆ ಹೀಗೆ ಆಗುತ್ತಿದೆ ಎಂದು ಭಯಪಡಬೇಡಿ. ಸಾಹಸವನ್ನು ಇಟ್ಟುಕೊಳ್ಳಿ. ಪರಮಾತ್ಮ ತಂದೆ ಜೊತೆಗಿದ್ದಾರೆ ಅನ್ನುವ ಸ್ಮೃತಿಯಲ್ಲಿ ಇರಿ. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ನಾನು ಪರಮಾತ್ಮ ತಂದೆಯ ಜೊತೆಗೆ ಇದ್ದೇನೆ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಎಂದು ಅಪ್ರಕಟಗೊಳಿಸಿಕೊಳ್ಳಬೇಡಿ. ಅಂದರೆ ತಂದೆಯ ಜೊತೆಯ ಅನುಭವವನ್ನು ಮರೆಯಬೇಡಿ. ಪರಮಾತ್ಮ ತಂದೆ ಜೊತೆಗಿದ್ದಾರೆ ಅನ್ನುವ ಜ್ಞಾನ ಇದೆ. ಜ್ಞಾನದ ಜೊತೆ ಜೊತೆಗೆ ತಂದೆಯ ಶಕ್ತಿ ಏನಾಗಿದೆ? ಪರಮಾತ್ಮ ತಂದೆ ಜೊತೆಗಿದ್ದಾರೆ ಅನ್ನುವ ಜ್ಞಾನ ನಮಗೆ ಗೊತ್ತಿದೆ. ಜ್ಞಾನದ ಜೊತೆ ಜೊತೆಗೆ ಪರಮಾತ್ಮ ತಂದೆಯಲ್ಲಿ ಯಾವ ಶಕ್ತಿ ಇದೆ? ಪರಮಾತ್ಮ ತಂದೆ ಸರ್ವ ಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ ಅಂದ ಮೇಲೆ ಸರ್ವ ಶಕ್ತಿಯನ್ನು ಪ್ರತ್ಯಕ್ಷ ರೂಪದಲ್ಲಿ ಅನುಭವ ಮಾಡಿ. ಆಗ ಪರಮಾತ್ಮ ತಂದೆಯ ಜೊತೆಯ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಜೊತೆಗಿದ್ದಾರೆ ಎಂದು ನೀವು ಅನುಭವವನ್ನು ಮಾಡುತ್ತಿದ್ದರೆ ತಂದೆಯಲ್ಲಿರುವಂತಹ ಸರ್ವ ಶಕ್ತಿಯನ್ನು ಪ್ರತ್ಯಕ್ಷ ರೂಪದಲ್ಲಿ ಅನುಭವ ಮಾಡಿ. ಇದಕ್ಕೆ ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುವುದು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಹುಡುಗಾಟಿಕೆಯನ್ನು ಮಾಡಬೇಡಿ. ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರಿದ್ದಾರೆ? ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ಒಬ್ಬ ತಂದೆ ಮಾತ್ರ ನನ್ನವರಾಗಿದ್ದಾರೆ. ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಎಂದು ಹೇಳಿದ ಮೇಲೆ ಪರಮಾತ್ಮ ತಂದೆಯಲ್ಲಿರುವಂತಹ ಸಂಪೂರ್ಣ ಶಕ್ತಿ ನನ್ನಲ್ಲಿ ಎಲ್ಲಿದೆ? ಹೇಗೆ ಜಗತ್ತಿನ ಜನರಿಗೆ ನೀವು ಹೇಳುತ್ತೀರಾ? ಒಂದು ವೇಳೆ ಪರಮಾತ್ಮ ತಂದೆ ಎಲ್ಲಾ ಕಡೆ ವ್ಯಾಪಕ ಆಗಿದ್ದಾರೆ ಎಂದು ನೀವು ಹೇಳಿದರೆ ಪರಮಾತ್ಮ ತಂದೆಯ ಗುಣ ಎಲ್ಲರಲ್ಲೂ ಅನುಭವ ಆಗಬೇಕಿತ್ತು, ಎಲ್ಲರಲ್ಲೂ ಪರಮಾತ್ಮ ತಂದೆಯ ಗುಣ ಕಾಣಿಸಬೇಕಿತ್ತು. ಅಂದ ಮೇಲೆ ಬಾಪ್ತಾದ ಮಕ್ಕಳನ್ನು ಕೇಳುತ್ತಾರೆ, ಒಂದು ವೇಳೆ ನೀವು ಪರಮಾತ್ಮ ತಂದೆಯ ಜೊತೆಗಿದ್ದರೆ, ಪರಮಾತ್ಮ ತಂದೆ ನಿಮ್ಮ ಜೊತೆಗೆ ಕಂಬೈಂಡ್ ಆಗಿದ್ದರೆ, ಪರಮಾತ್ಮ ತಂದೆಯಲ್ಲಿರುವಂತಹ ಆ ಶಕ್ತಿ ಪ್ರತಿಕ್ಷಣ ಕಾರ್ಯದಲ್ಲಿ ಅನುಭವ ಆಗಬೇಕಿತ್ತು. ಅನ್ಯರಿಗೂ ಕೂಡ ನಿಮ್ಮ ಮೂಲಕ ಪರಮಾತ್ಮ ತಂದೆಯ ಸಂಪೂರ್ಣ ಶಕ್ತಿಯ ಅನುಭವ ಆಗಬೇಕಿತ್ತು. ಈಗ ಏನೆಂದು ತಿಳಿದುಕೊಂಡಿದ್ದೀರಾ? ಡಬ್ಬಲ್ ವಿದೇಶದವರು ಏನೆಂದು ತಿಳಿದುಕೊಂಡಿದ್ದೀರಾ? ಪರಮಾತ್ಮ ತಂದೆಯಲ್ಲಿರುವ ಶಕ್ತಿ ನಮ್ಮಲ್ಲಿ ಇದೆ ಎಂದು ತಿಳಿದುಕೊಂಡಿದ್ದೀರಾ? ಆದರೆ ಎಲ್ಲಾ ಶಕ್ತಿ ಸದಾ ನನ್ನಲ್ಲಿ ಇದೆ ಎಂದು ತಿಳಿದುಕೊಂಡಿದ್ದೀರಾ? ಮೊದಲನೇ ಪ್ರಶ್ನೆಗೆ ಎಲ್ಲರೂ ಹೌದು ಎಂದು ಹೇಳುತ್ತೀರಾ? ಅಂದರೆ ಪರಮಾತ್ಮ ತಂದೆಯಲ್ಲಿರುವ ಎಲ್ಲಾ ಶಕ್ತಿ ನನ್ನಲ್ಲಿ ಇದೆ ಎಂದು ಹೇಳುತ್ತೀರಾ? ಆದರೆ ಯಾವಾಗ ಎರಡನೇ ಪ್ರಶ್ನೆಯನ್ನು ಪರಮಾತ್ಮ ತಂದೆ ಕೇಳುತ್ತಾರೋ, ಅಂದರೆ ಎಲ್ಲಾ ಶಕ್ತಿ ಸದಾ ನಿಮ್ಮಲ್ಲಿ ಇರುತ್ತದೆ ಏನು ಎಂದು ಪರಮಾತ್ಮ ತಂದೆ ಕೇಳಿದಾಗ ಮಕ್ಕಳು ವಿಚಾರವನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ? ಅಂದ ಮೇಲೆ ನಿಮ್ಮ ರಾಜ್ಯ ಅಖಂಡ ರಾಜ್ಯ ಆಗಲಿಲ್ಲ. ನೀವೆಲ್ಲರೂ ಜಗತ್ತಿನ ಜನರಿಗೆ ಏನೆಂದು ಚಾಲೆಂಜ್ ಅನ್ನು ಮಾಡುತ್ತೀರಾ? ಅಖಂಡ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ಚಾಲೆಂಜ್ ಅನ್ನು ಮಾಡುತ್ತೀರೋ ಅಥವಾ ಖಂಡಿತ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇವೆ ಎಂದು ಹೇಳುತ್ತೀರೋ? ಏನನ್ನು ಮಾಡುತ್ತಿದ್ದೀರಾ? ಅಖಂಡ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ? ಟೀಚರ್ಸ್ ಹೇಳಿ, ನಿಮ್ಮ ರಾಜ್ಯ ಅಖಂಡ ರಾಜ್ಯ ಆಗಿದೆ ತಾನೆ? ಅಂದ ಮೇಲೆ ಎಲ್ಲರೂ ಚೆಕ್ ಮಾಡಿಕೊಳ್ಳಿ, ನಿಮ್ಮ ಸ್ವರಾಜ್ಯ ಅಖಂಡ ಸ್ವರಾಜ್ಯ ಆಗಿದೆಯಾ? ರಾಜ್ಯ ಅಂದರೆ ಪದವಿ. ಸದಾ ಕಾಲಕ್ಕೋಸ್ಕರ ಪದವಿಯನ್ನು ಪಡೆದುಕೊಳ್ಳಬೇಕು ಅಥವಾ ಮಧ್ಯ ಮಧ್ಯದಲ್ಲಿ ಪದವಿ ಕಟ್ಟಾದರೂ ಪರವಾಗಿಲ್ಲ ಎಂದು ಹೇಳುತ್ತೀರೇನು? ಮಧ್ಯ ಮಧ್ಯದಲ್ಲಿ ರಾಜ್ಯ ಪದವಿ ಸಿಗದೇ ಇದ್ದರೂ ಪರವಾಗಿಲ್ಲ ಎಂದು ಹೇಳುತ್ತೀರೇನು? ಯಾರಾದರೂ ಮಧ್ಯದಲ್ಲಿ ರಾಜ್ಯ ಸಿಗದೇ ಇದ್ದರೂ ನಡೆಯುತ್ತದೆ ಎಂದು ಬಯಸುವಂತವರು ಇದ್ದೀರೇನು? ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ ಅಂದ ಮೇಲೆ ಸದಾ ಕಾಲಕ್ಕೋಸ್ಕರ ಪಡೆದುಕೊಳ್ಳಬೇಕು. ಸದಾ ಕಾಲಕ್ಕೋಸ್ಕರ ರಾಜ್ಯವನ್ನು ಪಡೆದುಕೊಳ್ಳಬೇಕು ಅಂದ ಮೇಲೆ ಕೆಲವೊಮ್ಮೆ ಕೆಲವೊಮ್ಮೆ ಪುರುಷಾರ್ಥವನ್ನು ಮಾಡಿದರೆ ನಡೆಯುತ್ತದೆ ಏನು? ವಿದೇಶದವರಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಿಮ್ಮ ಜೀವನದ ಡಿಕ್ಷನರಿಯಿಂದ ಸಮ್ ಟೈಮ್ ಮತ್ತು ಸಮಥಿಂಗ್ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಕೆಲವೊಮ್ಮೆ ಅನ್ನುವ ಶಬ್ದವನ್ನು ನಿಮ್ಮ ಜೀವನದ ಡಿಕ್ಷನರಿಯಿಂದ ಸಮಾಪ್ತಿ ಮಾಡಿಕೊಳ್ಳಿ. ಕೆಲವೊಂದು ಅನ್ನುವ ಶಬ್ದವನ್ನು ನಿಮ್ಮ ಜೀವನದ ಡಿಕ್ಷನರಿಯಿಂದ ಸಮಾಪ್ತಿ ಮಾಡಿಕೊಳ್ಳಿ. ಈಗ ಎಲ್ಲರೂ ಕೆಲವೊಮ್ಮೆ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿಕೊಂಡಿದ್ದೀರಾ ತಾನೆ? ಶಿವ ಜಯಂತಿಯ ಸಮಯದಲ್ಲಿ ಎಲ್ಲರೂ ಹೇಳಬೇಕು, ರಿಸಲ್ಟ್ ಅನ್ನು ಕೊಡುತ್ತೀರಾ ತಾನೆ? ಅಂದ ಮೇಲೆ ಕೆಲವೊಮ್ಮೆ ಅನ್ನುವ ಶಬ್ದ ಸಮಾಪ್ತಿಯಾಗಿದೆ ತಾನೆ? ಯಾರು ತಿಳಿದುಕೊಂಡಿದ್ದೀರಾ? ಸದಾ ಕಾಲಕ್ಕೋಸ್ಕರ ಕೆಲವೊಮ್ಮೆ ಅನ್ನುವ ಶಬ್ದವನ್ನು ಸಮಾಪ್ತಿ ಮಾಡಿಕೊಂಡಿದ್ದೇವೆ ಎಂದು ಅವರು ಕೈಯನ್ನು ಎತ್ತಿ. ಕೆಲವೊಮ್ಮೆ ಅನ್ನುವ ಶಬ್ದ ಸಮಾಪ್ತಿಯಾಗಿದೆಯೋ ಅಥವಾ ಸಮಾಪ್ತಿಯಾಗಬೇಕೋ? ಯಾರ ಜೀವನದಲ್ಲಿ ಕೆಲವೊಮ್ಮೆ ಅನ್ನುವ ಶಬ್ದ ಸಮಾಪ್ತಿಯಾಗಿದೆಯೋ ಅವರು ಉದ್ದವಾದ ಕೈಯನ್ನು ಎತ್ತಿ. ವತನದ ಟಿವಿಯಲ್ಲಿ ನಿಮ್ಮೆಲ್ಲರ ಕೈ ಕಾಣಿಸುತ್ತಿದೆ. ಈ ಟಿವಿಯಲ್ಲಿ ಎಲ್ಲರ ಕೈ ಕಾಣಿಸುವುದಿಲ್ಲ, ಇದು ಕಲಿಯುಗದ ಟಿವಿ ಆಗಿದೆ. ಆದರೆ ವತನದ ಟಿವಿಯಲ್ಲಿ ಜಾದು ಇದೆ, ಆದ್ದರಿಂದ ಎಲ್ಲರ ಕೈಗಳು ವತನದ ಟಿವಿಯಲ್ಲಿ ಕಾಣಿಸುತ್ತದೆ. ಬಹಳ ಒಳ್ಳೆಯದು. ಪುನಃ ಅನೇಕರು ಕೈಯನ್ನು ಎತ್ತಿದ್ದಾರೆ. ಯಾರೆಲ್ಲ ಕೈಯನ್ನು ಎತ್ತಿದ್ದಾರೋ ಸದಾ ಕಾಲಕ್ಕೋಸ್ಕರ ಆ ಎಲ್ಲಾ ಮಕ್ಕಳಿಗೂ ಶುಭಾಶಯಗಳು. ಒಳ್ಳೆಯದು. ಈಗ ಭಾರತದ ನಿವಾಸಿಗಳನ್ನು ಪರಮಾತ್ಮ ತಂದೆ ಕೇಳುತ್ತಿದ್ದಾರೆ, ಭಾರತದ ನಿವಾಸಿಗಳು ಪ್ರತ್ಯಕ್ಷದಲ್ಲಿ ಸದಾ ಕಾಲಕ್ಕೂ ಸ್ವರಾಜ್ಯಕ್ಕೆ ಅಧಿಕಾರಿಯಾಗಿದ್ದೀರಾ. ನಿಮ್ಮ ಸರ್ವ ಕರ್ಮೇಂದ್ರಿಯಗಳು ಲಾ ಮತ್ತು ಆರ್ಡರ್ನಂತೆ ನಡೆಯುತ್ತಿದೆ. ನಿಮ್ಮ ಎಲ್ಲಾ ಕರ್ಮೇಂದ್ರಿಯಗಳು ಕಾಯಿದೆಯಂತೆ ನಡೆಯುತ್ತಿದೆ ತಾನೆ? ಆರ್ಡರ್ನಲ್ಲಿ ಇದೆ ತಾನೆ? ಅವರು ಕೈಯನ್ನು ಎತ್ತಿ. ಪಕ್ಕಾ ಕೈಯನ್ನು ಎತ್ತಿದ್ದೀರಾ ತಾನೆ? ಕಚ್ಚಾ ಕೈಯನ್ನು ಎತ್ತಿಲ್ಲ ತಾನೆ? ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಾನು ಸಭೆಯಲ್ಲಿ ಕೈಯನ್ನು ಎತ್ತಿದ್ದೇನೆ ಎಂದು. ಪುನಃ ಬಾಪ್ತಾದರವರ ಸಮ್ಮುಖದಲ್ಲಿ ಬಹಳ ಮಧುರ ಮಧುರವಾದ ಮಾತನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಬಾಬಾ ನಿಮಗಂತೂ ಗೊತ್ತಿದೆ ತಾನೆ ಕೆಲವೊಮ್ಮೆ ಕೆಲವೊಮ್ಮೆ ಮಾಯೆ ಬರುತ್ತದೆ ಎಂದು.
ಆದರೆ ನೀವು ಕೈಯನ್ನು ಎತ್ತಿದ್ದೀರಾ ಅಂದ ಮೇಲೆ ನಿಮ್ಮ ಕೈಯ ಗೌರವವನ್ನು ಉಳಿಸಿಕೊಳ್ಳಿ, ನಿಮ್ಮ ಕೈಯ ಮರ್ಯಾದೆಯನ್ನು ಉಳಿಸಿಕೊಳ್ಳಿ, ಒಳ್ಳೆಯದು. ಈಗ ಪುನಃ ಸಾಹಸವನ್ನು ಇಟ್ಟುಕೊಂಡಿದ್ದೀರಾ ಅಂದ ಮೇಲೆ ಎಂದು ಆ ಸಾಹಸವನ್ನು ಕಳೆದುಕೊಳ್ಳಬೇಡಿ. ಸಾಹಸ ಉಳ್ಳಂತಹ ಮಕ್ಕಳಿಗೆ ಬಾಪ್ತಾದರವರ ಸಹಯೋಗ ಸದಾ ಸಿಗುತ್ತದೆ. ಇಂದು ಬಾಪ್ದಾದಾ ನೋಡಿದರು ವರ್ತಮಾನ ಸಮಯಕ್ಕನುಸಾರವಾಗಿ ಸ್ವಯಂನ ಮೇಲೆ ಎಷ್ಟು ಕಂಟ್ರೋಲಿಂಗ್ ಪವರ್ ಇರಬೇಕು ಆ ಕಂಟ್ರೋಲಿಂಗ್ ಪವರ್ ಕಡಿಮೆ ಇದೆ. ಮತ್ತು ಪ್ರತಿಯೊಂದು ಕರ್ಮೇಂದ್ರಿಯದ ಮೇಲೆ ಅಂದರೆ ಸ್ವಯಂನ ಬಗ್ಗೆ ಸ್ವಯಂಗೆ ಎಷ್ಟು ಕಂಟ್ರೋಲಿಂಗ್ ಪವರ್ ಇರಬೇಕು ಆ ಕಂಟ್ರೋಲಿಂಗ್ ಪವರ್ ಕಡಿಮೆ ಇದೆ. ಅನ್ಯರ ಮೇಲೆ ಹೆಚ್ಚು ನಿಯಂತ್ರಣ ಶಕ್ತಿ ಇದೆ. ಬಾಪ್ದಾದಾ ಮಕ್ಕಳ ಆತ್ಮಿಕ ವಾರ್ತಾಲಾಪವನ್ನು ಕೇಳಿ ಮುಗುಳ್ನಗುತ್ತಿರುತ್ತಾರೆ. ಮಕ್ಕಳು ಹೇಳುತ್ತಾರೆ, ನಾಲ್ಕು ಗಂಟೆ ಶಕ್ತಿಶಾಲಿ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ. ಬಾಪ್ದಾದಾ ಎಂಟು ಗಂಟೆಯ ಬದಲು ನಾಲ್ಕು ಗಂಟೆ ಶಕ್ತಿಶಾಲಿ ನೆನಪಿನಲ್ಲಿ ಸ್ಥಿತಾಗಿ ಎಂದು ಹೇಳಿದ್ದಾರೆ. ಆದರೆ ಮಕ್ಕಳು ಹೇಳುತ್ತೀರಾ, ನಾಲ್ಕು ಗಂಟೆ ಶಕ್ತಿಶಾಲಿ ನೆನಪಿನಲ್ಲಿ ಕುಳಿತುಕೊಳ್ಳುವುದು ಕಷ್ಟ, ಆದ್ದರಿಂದ ಎರಡು ಗಂಟೆ ಶಕ್ತಿಶಾಲಿ ನೆನಪಿನಲ್ಲಿ ಕುಳಿತುಕೊಳ್ಳಬಹುದು ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಕೇಳುತ್ತಾರೆ, ಇದಕ್ಕೆ ಕಂಟ್ರೋಲಿಂಗ್ ಪವರ್ ಅಥವಾ ನಿಯಂತ್ರಣ ಶಕ್ತಿ ಎಂದು ಕರೆಯುತ್ತಾರೇನು? ಈಗ ಒಂದು ವೇಳೆ ನೀವು ಈ ರೀತಿ ಹೆಚ್ಚು ಸಮಯ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳದೇ ಇದ್ದರೆ ಸಮಯಕ್ಕೆ ಸರಿಯಾಗಿ ನೀವು ಗೌರವಾನ್ವಿತವಾಗಿ ಹೇಗೆ ತೇರ್ಗಡೆ ಆಗಲು ಸಾಧ್ಯ? ಈಗಿನಿಂದ ಒಂದು ವೇಳೆ ನಾಲ್ಕು ಗಂಟೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳದೇ ಇದ್ದರೆ ಸಮಯಕ್ಕೆ ಸರಿಯಾಗಿ ನೀವು ಹೇಗೆ ಪಾಸ್ವಿತಾನರಾಗಲು ಸಾಧ್ಯ ಅಥವಾ ಹೇಗೆ ರಾಜ್ಯ ಅಧಿಕಾರಿ ಆಗಲು ಸಾಧ್ಯ? ನೀವು ರಾಜ್ಯ ಅಧಿಕಾರಿ ಆಗಬೇಕು ತಾನೆ? ಮಕ್ಕಳು ನಗುತ್ತೀರಾ? ಇಂದು ಬಾಪ್ದಾದಾ ಮಕ್ಕಳ ಅನೇಕ ಮಾತನ್ನು ಕೇಳಿದರು. ಮಕ್ಕಳು ಬಾಪ್ತಾದರವರನ್ನು ಕೂಡ ನಗಿಸುತ್ತೀರಾ? ಮಕ್ಕಳು ಹೇಳುತ್ತೀರಾ, ಮೂರು ನಿಮಿಷ ಟ್ರಾಫಿಕ್ ಕಂಟ್ರೋಲ್ ಅನ್ನು ಮಾಡಲು ನಮಗೆ ಸಾಧ್ಯ ಆಗುತ್ತಿಲ್ಲ. ಟ್ರಾಫಿಕ್ ಕಂಟ್ರೋಲ್ನ ಸಮಯದಲ್ಲಿ ಶರೀರ ಕಂಟ್ರೋಲ್ನಲ್ಲಿ ಇರುತ್ತದೆ, ಅಂದರೆ ಶರೀರದ ಮೂಲಕ ನಾವು ನಿಲ್ಲುತ್ತೇವೆ. ಆದರೆ ಹೆಸರು ಮನಸ್ಸನ್ನು ಕಂಟ್ರೋಲ್ ಮಾಡುವುದಾಗಿದೆ. ಆದರೆ ಮೂರು ನಿಮಿಷ ಮನಸ್ಸು ಕಂಟ್ರೋಲ್ನಲ್ಲಿ ಇರುವುದಿಲ್ಲ. ಕೆಲವೊಮ್ಮೆ ಮನಸ್ಸು ಮೂರು ನಿಮಿಷ ಕಂಟ್ರೋಲ್ನಲ್ಲಿ ಇರುತ್ತದೆ, ಕೆಲವೊಮ್ಮೆ ಮನಸ್ಸು ಕಂಟ್ರೋಲ್ನಲ್ಲಿ ಇರುವುದಿಲ್ಲ. ಅದಕ್ಕೆ ಕಾರಣ ಏನು? ಮಕ್ಕಳಲ್ಲಿ ನಿಯಂತ್ರಣಾ ಶಕ್ತಿಯ ಕೊರತೆ ಇದೆ. ಈಗ ಈ ನಿಯಂತ್ರಣಾ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಮನಸ್ಸಿಗೆ ಆರ್ಡರ್ ಅನ್ನು ಕೊಡಿ. ಹೇಗೆ ಕೈಯನ್ನು ಮೇಲೆ ಎತ್ತಬೇಕು ಎಂದು ಬಯಸಿದ ತಕ್ಷಣ ಕೈಯನ್ನು ಮೇಲೆ ಎತ್ತುತ್ತೀರ ತಾನೆ? ಕೈಯಲ್ಲಿ ಕ್ರಾಕ್ ಇರದೇ ಇದ್ದರೆ ಕೈಯನ್ನು ಮೇಲೆ ಎತ್ತಬಹುದು, ಅಂದರೆ ಕೈ ಮುರಿಯದೇ ಇದ್ದರೆ ಸಹಜವಾಗಿ ಕೈಯನ್ನು ಮೇಲೆ ಎತ್ತಬಹುದು. ಅದೇ ರೀತಿ ಮನಸ್ಸು ಅನ್ನುವಂತಹ ಸೂಕ್ಷ್ಮ ಶಕ್ತಿಯನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಬೇಕು. ಈಗಲೇ ಮನಸ್ಸನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಬೇಕು. ಮನಸ್ಸಿಗೆ ಆರ್ಡರ್ ಅನ್ನು ಕೊಡಬೇಕು. ಈಗ ಸಂಕಲ್ಪವನ್ನು ನಿಲ್ಲಿಸಿ ಬಿಡು ಎಂದು ಮನಸ್ಸಿಗೆ ಸ್ಟಾಪ್ ಎಂದು ಹೇಳಿದ ತಕ್ಷಣ ಮನಸ್ಸು ಸಂಕಲ್ಪವನ್ನು ಮಾಡುವುದನ್ನು ಅಲ್ಲೇ ನಿಲ್ಲಿಸಿ ಬಿಡಬೇಕು. ಸೇವೆಯ ಬಗ್ಗೆ ವಿಚಾರ ಮಾಡು ಎಂದು ಮನಸ್ಸಿಗೆ ಆರ್ಡರ್ ಅನ್ನು ಕೊಟ್ಟ ತಕ್ಷಣ ಮನಸ್ಸು ಸೇವೆಯ ಬಗ್ಗೆ ವಿಚಾರವನ್ನು ಮಾಡಲು ಪ್ರಾರಂಭ ಮಾಡಬೇಕು. ಪರಮಧಾಮಕ್ಕೆ ಹೋಗು ಎಂದು ಮನಸ್ಸಿಗೆ ಆರ್ಡರ್ ಅನ್ನು ಕೊಟ್ಟ ತಕ್ಷಣ ಮನಸ್ಸು ಪರಮಧಾಮಕ್ಕೆ ಹೋಗಿ ಬಿಡಬೇಕು. ಸೂಕ್ಷ್ಮ ವತನಕ್ಕೆ ಹೋಗು ಎಂದು ಮನಸ್ಸಿಗೆ ಹೇಳಿದರೆ ಸೆಕೆಂಡ್ನಲ್ಲಿ ಮನಸ್ಸು ಸೂಕ್ಷ್ಮ ವತನಕ್ಕೆ ಹೋಗಬೇಕು. ಯಾವ ವಿಚಾರವನ್ನು ಮಾಡುತ್ತೀರೋ ಆ ವಿಚಾರಕ್ಕೆ ತಕ್ಕಂತೆ ಮನಸ್ಸು ಆರ್ಡರ್ನಲ್ಲಿ ಇರಬೇಕು. ಈಗ ಈ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಸಣ್ಣ ಸಣ್ಣ ಸಂಸ್ಕಾರದ ಜೊತೆಗೆ ಯುದ್ಧವನ್ನು ಮಾಡುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಈ ದಿನ ಈ ಸಂಸ್ಕಾರವನ್ನು ಓಡಿಸಿದೆ, ನಾಳೆ ಇಂತಹ ಸಂಸ್ಕಾರವನ್ನು ಓಡಿಸಿದೆ ಎಂದು ಒಂದೊಂದು ಸಂಸ್ಕಾರವನ್ನು ಓಡಿಸಲು ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ನಿಯಂತ್ರಣ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಭಿನ್ನ ಭಿನ್ನ ಸಂಸ್ಕಾರವನ್ನು ಸಮಾಪ್ತಿ ಮಾಡಿಕೊಳ್ಳಲು ಸಮಯವನ್ನು ವ್ಯರ್ಥವಾಗಿ ಕಳೆಯುವ ಅವಶ್ಯಕತೆ ಇರುವುದಿಲ್ಲ. ಈ ರೀತಿ ವಿಚಾರ ಮಾಡಬಾರದು, ಈ ರೀತಿ ಕಾರ್ಯವನ್ನು ಮಾಡಬಾರದು, ಈ ರೀತಿ ಮಾತನ್ನು ಮಾತನಾಡಬಾರದು. ಸ್ಟಾಪ್ ಎಂದು ಹೇಳಿದ ತಕ್ಷಣ ಎಲ್ಲಾ ಸಂಕಲ್ಪ ಸ್ಟಾಪ್ ಆಗಿ ಬಿಡಬೇಕು. ಇದೇ ಕರ್ಮಾತೀತ ಸ್ಥಿತಿಯನ್ನು ತಲುಪುವಂತಹ ವಿಧಿಯಾಗಿದೆ. ಅಂದ ಮೇಲೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ತಾನೆ. ಬಾಪ್ದಾದ ಹೇಳುತ್ತಾರೆ, ನೀವೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಆತ್ಮರು ಇಲ್ಲಿಗೆ ಬರಲು ಸಾಧ್ಯ ಇಲ್ಲ. ನೀವೇ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಆತ್ಮರಾಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ನಿಮ್ಮನ್ನೇ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಮಕ್ಕಳನ್ನು ತಂದೆ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ನೀವೆಲ್ಲರೂ ತಂದೆಯ ಜೊತೆಗೆ ಹೋಗುತ್ತೀರೋ ಅಥವಾ ತಂದೆಯ ಹಿಂದೆ ಹಿಂದೆ ಹೋಗುತ್ತೀರೋ? ಎಲ್ಲರೂ ನಾವು ತಂದೆಯ ಜೊತೆಗೆ ಹೋಗುತ್ತೇವೆ ಎಂದು ಹೇಳುತ್ತಿದ್ದೀರಾ. ಇದು ಬಹಳ ಒಳ್ಳೆಯ ಮಾತಾಗಿದೆ. ಎಲ್ಲರೂ ಬಹಳ ಒಳ್ಳೆಯ ಮಾತನ್ನು ಹೇಳಿದ್ದೀರಾ. ಎಲ್ಲರೂ ತಂದೆಯ ಜೊತೆಗೆ ಹೋಗುತ್ತೀರಾ ತಾನೆ? ಅಂದ ಮೇಲೆ ಲೆಕ್ಕಾಚಾರವನ್ನು ಯಾವಾಗ ಚುಕ್ತ ಮಾಡಿಕೊಳ್ಳುತ್ತೀರಾ? ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುವ ಮಾತಿನಲ್ಲಿ ಹೌದು ಈಗಲೇ ಚುಕ್ತ ಮಾಡಿಕೊಳ್ಳುತ್ತೇವೆ ಎಂದು ಯಾರೂ ಹೇಳುತ್ತಿಲ್ಲ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ನಾವು ತಂದೆಯ ಜೊತೆಗೆ ಹೋಗುತ್ತೇವೆ ಎಂದು ಹೇಳಬೇಕು. ತಂದೆಯ ಜೊತೆಗೆ ಹೋಗುವುದು ಅಂದರೆ ತಂದೆಯ ಜೊತೆಗಾರಾಗಿ ಜೊತೆ ಜೊತೆಗೆ ಹೋಗುವುದಾಗಿದೆ. ಜೋಡಿ ಬಹಳ ಚೆನ್ನಾಗಿ ಕಾಣಿಸಬೇಕು. ಜೋಡಿಯಲ್ಲಿ ಒಬ್ಬರು ಬಹಳ ಉದ್ದ ಇದ್ದರೆ, ಒಬ್ಬರು ಬಹಳ ಗಿಡ್ಡ ಇದ್ದರೆ ಚೆನ್ನಾಗಿ ಕಾಣಿಸುತ್ತದೇನು? ಇಬ್ಬರು ಸಮಾನ ಆಗಿರಬೇಕು. ಅಂದ ಮೇಲೆ ತಂದೆಯ ಜೊತೆಗೆ ಹೋಗಲು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲೇಬೇಕು. ಅಂದ ಮೇಲೆ ನೀವೀಗ ಏನನ್ನು ಮಾಡುತ್ತೀರಾ? ಈಗ ನಿಮ್ಮ ರಾಜ್ಯವನ್ನು ನೀವು ಚೆನ್ನಾಗಿ ಸಂಪಾಲನೆ ಮಾಡಿ. ಪ್ರತಿದಿನ ನಿಮ್ಮ ರಾಜ್ಯ ಸಭೆಯನ್ನು ನಡೆಸಿ, ಏಕೆಂದರೆ ರಾಜ್ಯ ಅಧಿಕಾರಿ ಆಗಿದ್ದೀರಾ. ಅಂದ ಮೇಲೆ ನಿಮ್ಮ ರಾಜ್ಯ ಸಭೆಯನ್ನು ನಡೆಸಿ, ನಿಮ್ಮ ರಾಜ್ಯದಲ್ಲಿ ಕಾರ್ಯವನ್ನು ಮಾಡುತ್ತಿರುವಂತಹ ಎಲ್ಲಾ ಸೇವಕರ ಸಮಾಚಾರವನ್ನು ಕೇಳಿ. ಎಲ್ಲಾ ಕರ್ಮೇಂದ್ರಿಯ ಆರ್ಡರ್ನಲ್ಲಿ ಇದೆ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಬ್ರಹ್ಮ ತಂದೆ ಪ್ರತಿದಿನ ತಮ್ಮ ರಾಜ್ಯ ಸಭೆಯನ್ನು ನಡೆಸಿದರು. ಬ್ರಹ್ಮ ತಂದೆ ನಮ್ಮ ಸಮ್ಮುಖದಲ್ಲಿ ಉದಾಹರಣೆ ಆಗಿದ್ದಾರೆ ತಾನೆ. ಅಂದ ಮೇಲೆ ಬ್ರಹ್ಮ ತಂದೆ ಹೇಗೆ ರಾಜ್ಯಸಭೆಯನ್ನು ನಡೆಸಿದರು ಅನ್ನುವ ಮಾತನ್ನು ಎಲ್ಲಾ ಮಕ್ಕಳಿಗೂ ತಿಳಿಸಿ. ಬ್ರಹ್ಮ ತಂದೆಯ ಜೀವನದ ಬಗ್ಗೆ ಎಲ್ಲಾ ಮಕ್ಕಳಿಗೂ ತೋರಿಸಿ. ಬ್ರಹ್ಮ ತಂದೆ ಪರಿಶ್ರಮವನ್ನು ಪಟ್ಟಿದ್ದಾರೆ. ಬ್ರಹ್ಮ ತಂದೆ ಪ್ರತಿದಿನ ರಾಜ್ಯಸಭೆಯನ್ನು ನಡೆಸಿದ್ದಾರೆ. ಆದ್ದರಿಂದ ಬ್ರಹ್ಮ ತಂದೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿದ್ದಾರೆ. ಅಂದ ಮೇಲೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ನಿಮಗೆ ಎಷ್ಟು ಸಮಯ ಬೇಕು? ಅಥವಾ ನೀವೆಲ್ಲರೂ ಎವ್ವ ರೆಡಿ ಆಗಿದ್ದೀರೋ?
ಈ ಸ್ಥಿತಿಯ ಆಧಾರದಿಂದ ತೀವ್ರ ಗತಿಯಿಂದ ಸೇವೆ ವೃದ್ಧಿಯಾಗುತ್ತದೆ. ಏಕೆ? ಒಂದೇ ಸಮಯದಲ್ಲಿ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸೇವೆಯನ್ನು ಮಾಡುತ್ತೀರಾ ಮತ್ತು ಶಕ್ತಿಶಾಲಿ ವಾಣಿಯ ಮೂಲಕ ಸೇವೆಯನ್ನು ಮಾಡುತ್ತೀರಾ. ಜೊತೆ ಜೊತೆಗೆ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ವ್ಯವಹಾರವನ್ನು ಮಾಡುವಾಗ ಚೆಹರೆ ಕೂಡ ಶಕ್ತಿಶಾಲಿಯಾಗಿರುತ್ತದೆ, ಚಲನೆ ಕೂಡ ಶಕ್ತಿಶಾಲಿಯಾಗಿರುತ್ತದೆ. ಒಂದೇ ಸಮಯದಲ್ಲಿ ಮೂರು ಪ್ರಕಾರದ ಸೇವೆ ತೀವ್ರ ಗತಿಯಿಂದ ರಿಸಲ್ಟ್ ಬರುವಂತೆ ಮಾಡುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಸಾಧನದಿಂದ ಕಡಿಮೆ ಸೇವೆ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಈ ಸಾಧನದಿಂದ ಸಹಜವಾಗಿ ಸಫಲತೆಯ ಅನುಭವ ಆಗುತ್ತದೆ. ಮತ್ತು ಈ ಸಮಯದಲ್ಲಿ ಯಾರೆಲ್ಲ ಸೇವೆಗೆ ನಿಮಿತ್ತ ಆಗಿದ್ದಾರೋ, ಒಂದು ವೇಳೆ ಸಂಘಟಿತ ರೂಪದಲ್ಲಿ ಇಂತಹ ಸ್ಥಿತಿಯನ್ನು ರೂಪಿಸಿಕೊಂಡರೆ ಕಡಿಮೆ ಪರಿಶ್ರಮವನ್ನು ಪಡುತ್ತೀರಾ ಮತ್ತು ಹೆಚ್ಚು ಸಫಲತೆ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ವಿಶೇಷವಾಗಿ ನಿಯಂತ್ರಣ ಶಕ್ತಿಯನ್ನು ವೃದ್ಧಿ ಮಾಡಿಕೊಳ್ಳಿ. ಸಂಕಲ್ಪ, ಸಮಯ, ಸಂಸ್ಕಾರದ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಳ್ಳಿ. ಬಾಪ್ದಾದ ಅನೇಕ ಬಾರಿ ತಿಳಿಸಿದ್ದಾರೆ, ನೀವೆಲ್ಲರೂ ರಾಜ ಮಕ್ಕಳಾಗಿದ್ದೀರಾ. ರಾಜರಾದ ನೀವು ಯಾವಾಗ ಬೇಕೋ ಆಗ, ಎಲ್ಲಿ ಬೇಕೋ ಅಲ್ಲಿ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಮನಸ್ಸು ಬುದ್ಧಿಯನ್ನು ಲಾ ಮತ್ತು ಆರ್ಡರ್ನಂತೆ ಇಟ್ಟುಕೊಳ್ಳಬೇಕು. ನೀವು ಮನಸ್ಸು ಬುದ್ಧಿಗೆ ಈ ರೀತಿ ಮಾಡಬೇಡ ಎಂದು ಹೇಳಿದರೆ ಮನಸ್ಸು ಬುದ್ಧಿ ಪುನಃ ಅದೇ ಕಾರ್ಯವನ್ನು ಮಾಡುತ್ತಿದ್ದರೆ, ಮನಸ್ಸು ಬುದ್ಧಿಯ ಮೂಲಕ ಅಂತಹ ಕಾರ್ಯ ನಡೆಯುತ್ತಿದ್ದರೆ ಮನಸ್ಸು ಬುದ್ಧಿ ಕಾಯ್ದೆಯಂತೆ ನಡೆಯುತ್ತಿಲ್ಲ, ಆರ್ಡರ್ನಂತೆ ನಡೆಯುತ್ತಿಲ್ಲ ಎಂದು ಅರ್ಥ. ಅಂದ ಮೇಲೆ ಸ್ವರಾಜ್ಯ ಅಧಿಕಾರಿಗಳಾಗಿ ನಿಮ್ಮ ರಾಜ್ಯವನ್ನು ಸದಾ ಪ್ರತ್ಯಕ್ಷ ರೂಪದಲ್ಲಿ ತರಬೇಕು. ರಾಜ್ಯವನ್ನು ಪ್ರತ್ಯಕ್ಷದಲ್ಲಿ ತರುತ್ತೀರಾ ತಾನೆ? ರಾಜ್ಯವನ್ನು ಪ್ರತ್ಯಕ್ಷದಲ್ಲಿ ತರುತ್ತಿದ್ದೀರಾ. ಆದರೆ ಬಾಪ್ದಾದ ಹೇಳುತ್ತಿದ್ದಾರೆ, ಸದಾ ಅನ್ನುವ ಶಬ್ದವನ್ನು ಸೇರಿಸಿಕೊಳ್ಳಿ. ಬಾಪ್ದಾದ ಈಗ ಅಂತ್ಯದಲ್ಲಿ ಇನ್ನೊಮ್ಮೆ ಮಿಲನವನ್ನು ಮಾಡಲು ಬರುತ್ತಾರೆ. ಇನ್ನೂ ಒಂದು ಟರ್ನ್ ಇದೆ, ಆ ಟರ್ನಲ್ಲಿ ಬಾಬಾ ಮಿಲನವನ್ನು ಮಾಡಲು ಬರುತ್ತಾರೆ. ಆ ಟರ್ನಲ್ಲಿ ಬಂದಾಗ ಮಕ್ಕಳ ರಿಸಲ್ಟ್ ಅನ್ನು ಕೇಳುತ್ತಾರೆ. ಹದಿನೈದು ದಿನ ಅಂತೂ ಇದೆ ತಾನೆ? ಹದಿನೈದು ದಿನದಲ್ಲಿ ಸ್ವಲ್ಪ ಏನನ್ನಾದರೂ ಮಾಡಿ ತೋರಿಸುತ್ತೀರೋ ಅಥವಾ ಇಲ್ಲವೋ? ಟೀಚರ್ಸ್ ಹೇಳಿ, ಹದಿನೈದು ದಿನದಲ್ಲಿ ರಿಸಲ್ಟ್ ಅನ್ನು ತೋರಿಸುತ್ತೀರಾ ತಾನೆ? ಒಳ್ಳೆಯದು. ಮಧುಬನದವರು ಹದಿನೈದು ದಿನದಲ್ಲಿ ರಿಸಲ್ಟ್ ಅನ್ನು ತೋರಿಸುತ್ತೀರಾ ತಾನೆ? ಎಲ್ಲರೂ ತೋರಿಸುತ್ತೇವೆ ಎಂದು ಹೇಳಿ ಅಥವಾ ಇಲ್ಲ ಎಂದು ಹೇಳಿ. ಎಲ್ಲರೂ ಕೈಯನ್ನು ಎತ್ತಿ, ಎಲ್ಲರೂ ಕೈಯನ್ನು ಎತ್ತಿದರು. ಬಾಪ್ದಾದ ಹೇಳುತ್ತಾರೆ, ನೀವೇನು ಕೈಯನ್ನು ಎತ್ತಿದ್ದೀರೋ ನಿಮ್ಮ ಕೈಯ ಮರ್ಯಾದೆಯನ್ನು ಉಳಿಸಿಕೊಳ್ಳಿ. ಯಾರು ನಾನು ಪ್ರಯತ್ನ ಪಡುತ್ತೇನೆ ಎಂದು ತಿಳಿದುಕೊಂಡಿದ್ದೀರಾ? ಪ್ರಯತ್ನ ಪಡುವಂತವರು ಈಗ ಕೈಯನ್ನು ಎತ್ತಿ. ಜ್ಞಾನ ಸರೋವರದವರು ಕೈಯನ್ನು ಎತ್ತಿ, ಶಾಂತಿವನದವರು ಕೈಯನ್ನು ಎತ್ತಿ. ಬಾಪ್ದಾದ ಮಧುಬನ ಜ್ಞಾನ ಸರೋವರ ಶಾಂತಿವನದ ಮುಖ್ಯ ನಿಮಿತ್ತ ಸೋದರ ಸೋದರಿಯರನ್ನು ಸಮ್ಮುಖಕ್ಕೆ ಕರೆದರು. ಬಾಪ್ದಾದ ಎಲ್ಲಾ ಮಕ್ಕಳಿಗೂ ಸಾಕ್ಷಾತ್ಕಾರವನ್ನು ಮಾಡಿಸುವುದಕ್ಕೋಸ್ಕರ ನಿಮ್ಮೆಲ್ಲರನ್ನು ಸಮ್ಮುಖಕ್ಕೆ ಕರೆಸಿದ್ದಾರೆ. ನಿಮ್ಮೆಲ್ಲರನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಅಂದ ಮೇಲೆ ಬಾಪ್ದಾದ ನಿಮ್ಮಿಂದ ಏನನ್ನು ಬಯಸುತ್ತಾರೆ ಅನ್ನುವುದನ್ನು ಬಾಪ್ದಾದ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಬಲೆ ಪಾಂಡವ ಭವನದವರು ಇರಬಹುದು ಅಥವಾ ಶಾಂತಿವನದವರು ಇರಬಹುದು ಅಥವಾ ಜ್ಞಾನ ಸರೋವರದವರು ಇರಬಹುದು ಅಥವಾ ಹಾಸ್ಪಿಟಲ್ನವರು ಇರಬಹುದು. ನಾಲ್ಕು ಧಾಮ ಅಂತೂ ಇದೆ ತಾನೆ. ಐದನೇ ಧಾಮ ಸಣ್ಣದಾಗಿದೆ. ನಾಲ್ಕು ಕಡೆ ಇರುವಂತಹ ಮಕ್ಕಳ ಬಗ್ಗೆ ಬಾಪ್ದಾದ ಒಂದೇ ಒಂದು ಆಸೆಯನ್ನು ಇಟ್ಟುಕೊಂಡಿದ್ದಾರೆ. ಬಾಪ್ದಾದ ಹೇಳುತ್ತಾರೆ, ಮೂರು ತಿಂಗಳಿಗೋಸ್ಕರ ನಾಲ್ಕು ಧಾಮದಲ್ಲಿರುವ ಮಕ್ಕಳು ಅಖಂಡ ನಿರ್ವಿಘ್ನ ಅಟಲ ಸ್ವರಾಜ್ಯ ಅಧಿಕಾರಿಯಾಗಿ ನಿಮ್ಮ ರಾಜ್ಯದ ರಿಸಲ್ಟ್ ಅನ್ನು ತೋರಿಸಿ. ಅಂತಹ ರಿಸಲ್ಟ್ ಅನ್ನು ನಿಮ್ಮಲ್ಲಿ ನೋಡಲು ತಂದೆ ಬಯಸುತ್ತಾರೆ. ಮೂರು ತಿಂಗಳವರೆಗೂ ಯಾವ ಸ್ಥಾನದಲ್ಲೂ ಬೇರೆ ಯಾವ ಮಾತು ಕೇಳಿಸಲೇಬಾರದು. ಎಲ್ಲರೂ ನಂಬರ್ ಒನ್ ಸ್ವರಾಜ್ಯ ಅಧಿಕಾರಿ ಆಗಬೇಕು. ಮೂರು ತಿಂಗಳವರೆಗೂ ಈ ರೀತಿ ರಿಸಲ್ಟ್ ಇರಲು ಸಾಧ್ಯ ಇದೆ ತಾನೆ? ನಿರ್ವೈರ್ ಬಾಯಿಯನ್ನು ಬಾಪ್ದಾದ ಕೇಳುತ್ತಿದ್ದಾರೆ. ಪಾಂಡವರ ಕಡೆಯಿಂದ ನೀವು ಹೇಳಿ, ಮೂರು ತಿಂಗಳವರೆಗೂ ಎಲ್ಲರೂ ಈ ರೀತಿ ನಂಬರ್ ಒನ್ ಸ್ವರಾಜ್ಯ ಅಧಿಕಾರಿ ಆಗಲು ಸಾಧ್ಯ ಇದೆ ತಾನೆ? ದಾದಿಯಂತೂ ಇದ್ದಾರೆ. ದಾದಿಯರ ಜೊತೆಗೆ ಯಾರೆಲ್ಲ ಸಮ್ಮುಖದಲ್ಲಿ ಕುಳಿತಿದ್ದೀರೋ ಅವರೆಲ್ಲರೂ ಇದ್ದೀರಾ. ಎಲ್ಲರೂ ಈ ರೀತಿ ಮೂರು ತಿಂಗಳವರೆಗೂ ಸ್ವರಾಜ್ಯ ಅಧಿಕಾರಿ ಆಗಲು ಸಾಧ್ಯ ಇದೆ ತಾನೆ? ದಾದೀಜಿ ಹೇಳುತ್ತಾರೆ, ಎಲ್ಲರೂ ಸ್ವರಾಜ್ಯ ಅಧಿಕಾರಿ ಆಗಲು. ದಾದೀಜಿ ಹೇಳುತ್ತಾರೆ, ಮೂರು ತಿಂಗಳು ಸ್ವರಾಜ್ಯ ಅಧಿಕಾರಿಯಾಗಲು ಸಾಧ್ಯ ಆಗುತ್ತದೆ ಎಂದು. ಯಾರೆಲ್ಲ ಪಾಂಡವ ಭವನದವರು ಕುಳಿತಿದ್ದೀರೋ ಅವರು ಕೈಯನ್ನು ಎತ್ತಿ ಮೂರು ತಿಂಗಳವರೆಗೂ ಈ ರೀತಿ ಅಖಂಡ ನಿರ್ವಿಘ್ನ ಅಟಲ ಸ್ವರಾಜ್ಯ ಅಧಿಕಾರಿಯಾಗಲು ನಿಮಗೆ ಸಾಧ್ಯ ಆಗುತ್ತದೆ ತಾನೆ? ಒಳ್ಳೆಯದು. ಕೆಲವರು ದುರ್ಬಲರಿದ್ದಾರೆ, ಅವರು ಏನನ್ನು ಮಾಡುತ್ತಾರೋ ನಮಗೆ ಗೊತ್ತಿಲ್ಲ. ನಾವು ಅವರು ದುರ್ಬಲರಾಗಿ ಸ್ವರಾಜ್ಯ ಅಧಿಕಾರಿ ಆಗದೇ ಇದ್ದರೆ ಏನನ್ನು ಮಾಡಬೇಕು ಎಂದು ಕೇಳುತ್ತೀರೋ, ಅಥವಾ ನಮ್ಮ ಜೊತೆಗಾರರಿಗೂ ಜೊತೆಯನ್ನು ನೀಡಿ ಎಲ್ಲರೂ ಮೂರು ತಿಂಗಳು ಸ್ವರಾಜ್ಯ ಅಧಿಕಾರಿಯಾಗುವ ರಿಸಲ್ಟ್ ಅನ್ನು ತೋರಿಸುತ್ತೇವೆ ಎಂದು ಹೇಳುತ್ತೀರೋ? ಇಷ್ಟೊಂದು ಸಾಹಸವನ್ನು ಇಟ್ಟುಕೊಂಡಿದ್ದೀರೇನು? ಈ ರೀತಿ ಮಾಡಲು ಸಾಧ್ಯ ಇದೆಯೋ ಅಥವಾ ಕೇವಲ ಸ್ವಯಂ ಮಾತ್ರ ಸ್ವರಾಜ್ಯ ಅಧಿಕಾರಿ ಆಗುವ ಸಾಹಸವನ್ನು ಇಟ್ಟುಕೊಂಡಿದ್ದೀರೋ? ಅನ್ಯರ ಮಾತನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಳ್ಳಲು ಆಗುತ್ತದೆ ತಾನೆ? ಅನ್ಯರ ತಪ್ಪನ್ನು ಸಮಾವೇಶ ಮಾಡಿಕೊಳ್ಳುತ್ತೀರಾ ತಾನೆ? ವಾತಾವರಣದಲ್ಲಿ ಅನ್ಯರ ತಪ್ಪನ್ನು ಹರಡುವುದಿಲ್ಲ ತಾನೆ? ಅನ್ಯರ ತಪ್ಪನ್ನು ಸಮಾವೇಶ ಮಾಡಿಕೊಳ್ಳಿ. ಈ ರೀತಿ ಅನ್ಯರ ತಪ್ಪನ್ನು ಸಮಾವೇಶ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ ತಾನೆ? ಎಲ್ಲರೂ ಜೋರಾಗಿ ಹೇಳಿ, ಅನ್ಯರ ತಪ್ಪನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತೀರಾ? ಮಕ್ಕಳು ಹೌದು ಎಂದು ಹೇಳುತ್ತಿದ್ದಾರೆ. ಎಲ್ಲರಿಗೂ ಶುಭಾಶಯಗಳು. ಮೂರು ತಿಂಗಳ ನಂತರ ಬಾಪ್ದಾದ ಪುನಃ ರಿಪೋರ್ಟ್ ಅನ್ನು ನೋಡುತ್ತಾರೆ. ಆಗ ಯಾವ ಸ್ಥಾನದಿಂದಲೂ ಅಂತಿಂತಹ ರಿಪೋರ್ಟ್ ಬರಬಾರದು. ಒಬ್ಬರು ಇನ್ನೊಬ್ಬರಿಗೆ ವೈಬ್ರೇಷನ್ ಅನ್ನು ಕೊಟ್ಟು ಅನ್ಯರ ತಪ್ಪನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳಿ. ಪ್ರೀತಿಯಿಂದ ವೈಬ್ರೇಷನ್ ಅನ್ನು ಕೊಡಿ, ಜಗಳ ಮಾಡಬೇಡಿ. ಡಬ್ಬಲ್ ವಿದೇಶದವರು ಈ ರೀತಿ ರಿಸಲ್ಟ್ ಅನ್ನು ಕೊಡುತ್ತೀರಾ ತಾನೆ? ಎಲ್ಲರೂ ಸ್ವರಾಜ್ಯ ಅಧಿಕಾರಿ ಆಗಬೇಕು ತಾನೆ? ಡಬ್ಬಲ್ ವಿದೇಶದಲ್ಲಿ ಯಾರು ತಿಳಿದುಕೊಂಡಿದ್ದೀರಾ? ನಮ್ಮ ಸೆಂಟರ್ಗೆ ಹೋದ ನಂತರ ಜೊತೆಗಾರರ ಜೊತೆಗೆ ಮೂರು ತಿಂಗಳವರೆಗೆ ಸ್ವರಾಜ್ಯ ಅಧಿಕಾರಿಯಾಗಿದ್ದು ರಿಸಲ್ಟ್ ಅನ್ನು ತೋರಿಸುತ್ತೇವೆ ಎಂದು ಅವರು ಕೈಯನ್ನು ಎತ್ತಿ. ಯಾರು ನಾವು ಪ್ರಯತ್ನ ಪಡುತ್ತೇವೆ, ಮಾಡಿ ತೋರಿಸುತ್ತೇವೆ ಎಂದು ಗ್ಯಾರಂಟಿಯನ್ನು ಕೊಡುವುದಿಲ್ಲ ಎಂದು ಹೇಳುತ್ತೀರೋ ಅಂತವರು ಯಾರಿದ್ದೀರೋ ಅವರು ಕೈಯನ್ನು ಎತ್ತಿ. ವಿದೇಶದವರ ಮನಸ್ಸು ಸ್ವಚ್ಛ ಮನಸ್ಸಾಗಿದೆ. ಸ್ವಚ್ಛ ಮನಸ್ಸುಳ್ಳಂತವರಿಗೆ ತಂದೆಯ ಸಹಯೋಗ ಸಿಗುತ್ತದೆ. ಒಳ್ಳೆಯದು. ಪುನಃ ಬಾಪ್ದಾದ ಎಲ್ಲಾ ಸೋನ್ನ ಸೋದರ ಸೋದರಿಯರ ಕೈಯನ್ನು ಎತ್ತಿಸಿದರು. ಜೊತೆಗೆ ತಮ್ಮ ಸ್ಥಾನದಲ್ಲಿ ಎಲ್ಲರನ್ನೂ ಎಬ್ಬಿಸಿ ನಿಲ್ಲಿಸಿದರು. ಮೊದಲು ಮಹಾರಾಷ್ಟ್ರದವರ ಕೈಯನ್ನು ಎತ್ತಿಸಿದರು, ನಂತರ ದಿಲ್ಲಿ ಕರ್ನಾಟಕದ ಸೋದರ ಸೋದರಿಯರನ್ನು ಎಬ್ಬಿಸಿ ಆ ಮಕ್ಕಳ ಮೂಲಕ ಪ್ರತಿಜ್ಞೆಯನ್ನು ಮಾಡಿಸಿದರು. ನಂತರ ಯುಪಿಯ ಸೋದರರಿಗೆ ಸೇವೆಯ ಶುಭಾಶಯವನ್ನು ತಿಳಿಸಿದರು. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸರ್ವ ಸ್ವರಾಜ್ಯ ಅಧಿಕಾರಿ ಆತ್ಮರಿಗೆ, ಸದಾ ಅಖಂಡ ರಾಜ್ಯಕ್ಕೆ ಪಾತ್ರ ಆದಂತಹ ಆತ್ಮರಿಗೆ, ಸದಾ ಪರಮಾತ್ಮ ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಂತಹ ಆತ್ಮರಿಗೆ, ಸದಾ ತಂದೆಯನ್ನೇ ಅನುಕರಣೆ ಮಾಡುವಂತಹ ತೀವ್ರ ಪುರುಷಾರ್ಥಿ ಆತ್ಮರಿಗೆ, ಸದಾ ಒಬ್ಬರು ಇನ್ನೊಬ್ಬರಿಗೆ ಶುಭ ಭಾವನೆ ಶುಭ ಕಾಮನೆಯ ಸಹಯೋಗವನ್ನು ನೀಡುವಂತಹ ಶುಭ ಚಿಂತಕ ಮಕ್ಕಳಿಗೆ ಬಾಪ್ದಾದರವರ ನೆನಪು ಪ್ರೀತಿ ಹಾಗೂ ನಮಸ್ತೆ. ಬಾಪ್ದಾದರವರಿಗೆ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಇಂದಿನ ವರದಾನ ಆಗಿದೆ. ವಿಘ್ನಕಾರಿ ಆತ್ಮರನ್ನು ಶಿಕ್ಷಕರು ಎಂದು ತಿಳಿದುಕೊಂಡು ಅವರಿಂದ ಪಾಠವನ್ನು ಕಲಿಯುವಂತಹ ಅನುಭವಿ ಮೂರ್ತಿಗಳಾಗಿ ಯಾರೆಲ್ಲ ಆತ್ಮರು ವಿಘ್ನವನ್ನು ಹಾಕಲು ನಿಮಿತ್ತ ಆಗುತ್ತಾರೋ ಅವರನ್ನು ವಿಘ್ನಕಾರಿ ಆತ್ಮರು ಅನ್ನುವ ದೃಷ್ಟಿಯಿಂದ ನೋಡಬೇಡಿ. ಅವರು ಸದಾ ಕಾಲಕ್ಕೋಸ್ಕರ ಪಾಠವನ್ನು ಕಲಿಸುತ್ತಿದ್ದಾರೆ. ಅವರು ನಮ್ಮನ್ನು ಮುಂದುವರೆಸಲು ನಿಮಿತ್ತ ಆದಂತಹ ಆತ್ಮರಾಗಿದ್ದಾರೆ ಎಂದು ತಿಳಿದುಕೊಳ್ಳಿ. ಅವರು ನಮ್ಮನ್ನು ಅನುಭವಿಯನ್ನಾಗಿ ಮಾಡುವಂತಹ ಶಿಕ್ಷಕರಾಗಿದ್ದಾರೆ ಎಂದು ತಿಳಿದುಕೊಳ್ಳಿ. ನಿಂದನೆಯನ್ನು ಮಾಡುವಂತವರು ಮಿತ್ರರಾಗಿದ್ದಾರೆ ಎಂದು ಹೇಳುತ್ತೀರಾ ಅಂದ ಮೇಲೆ ವಿಘ್ನವನ್ನು ಪಾರು ಮಾಡಿಸುವಂತವರು ಅನುಭವಿಯನ್ನಾಗಿ ಮಾಡುವಂತಹ ಶಿಕ್ಷಕರಾಗಿದ್ದಾರೆ. ಆದ್ದರಿಂದ ವಿಘ್ನಕಾರಿ ಆತ್ಮರನ್ನು ವಿಘ್ನವನ್ನು ಹಾಕುವಂತವರು ಅನ್ನುವ ದೃಷ್ಟಿಯಿಂದ ನೋಡುವ ಬದಲು ಸದಾ ಕಾಲಕ್ಕೋಸ್ಕರ ವಿಘ್ನವನ್ನು ಪಾರು ಮಾಡಿಸುವುದಕ್ಕೋಸ್ಕರ ನಿಮಿತ್ತ ಆದಂತಹ ಆತ್ಮರು ಅನ್ನುವ ದೃಷ್ಟಿಯಿಂದ ನೋಡಿ ಅವರು ನಮ್ಮನ್ನು ಅಚಲರನ್ನಾಗಿ ಮಾಡಲು ನಿಮಿತ್ತರಾಗಿದ್ದಾರೆ ಎಂದು ತಿಳಿದುಕೊಳ್ಳಿ. ಇವರ ಮೂಲಕ ನಮ್ಮ ಅನುಭವದ ಅಧಿಕಾರ ಇನ್ನೂ ವೃದ್ಧಿಯಾಗುತ್ತದೆ ಎಂದು ತಿಳಿದುಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಕಂಪ್ಲೇಂಟ್ನ ಫೈಲನ್ನು ಸಮಾಪ್ತಿ ಮಾಡಿಕೊಂಡು ಫೈನ್ ಆಗಿ ಮತ್ತು ರಿಫೈನ್ ಆಗಿ ಈಗ ನಾವು ಯಾರ ಬಗ್ಗೆಯೂ ಮನಸ್ಸಿನಲ್ಲಿ ಕಂಪ್ಲೇಂಟ್ ಅನ್ನು ಇಟ್ಟುಕೊಳ್ಳಬಾರದು. ನಮ್ಮ ಜೀವನದ ಎಲ್ಲಾ ಕಂಪ್ಲೇಂಟ್ನ ಫೈಲ್ ಈಗ ಸಮಾಪ್ತಿ ಆಗಬೇಕು. ಎಲ್ಲಾ ಕಂಪ್ಲೇಂಟ್ನ ಫೈಲನ್ನು ಸಮಾಪ್ತಿ ಮಾಡಿಕೊಂಡು ನಾವೀಗ ಬಹಳ ಒಳ್ಳೆಯವರಾಗಬೇಕು ಮತ್ತು ಶುದ್ಧ ಆತ್ಮರು ಆಗಬೇಕು, ಪವಿತ್ರ ಆತ್ಮರು ಆಗಬೇಕು. ಒಳ್ಳೆಯದು. Omshanti.